Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಎಲ್ಲ ವೀಡಿಯೋಗೂ ಕೂಡ ಮ್ಯೂಸಿಕ್ ಯಾಕೆ ಕೊಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ. ಆದರೆ ನನಗೆ ವಾಯ್ಸ್ ಕೊಡೋಕ್ಕೂ ಕೂಡ ಆಗ್ತಾಯಿಲ್ಲ, ಮತ್ತು ಮನಸ್ಸು ಕೂಡ ಸರಿ ಇಲ್ಲ. ಅದಕ್ಕೋಸ್ಕರ ನಾನು ಎಲ್ಲ ವೀಡಿಯೋಗೂ ಕೂಡ ವಾಯ್ಸ್ ಕೊಟ್ಟಿಲ್ಲ, ಬರೀ ಮ್ಯೂಸಿಕ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ. ನನಗೆ ವಾಯ್ಸ್ ಕೊಟ್ಟು ಮತ್ತು ಫೇಸ್ ತೋರಿಸಿ ವೀಡಿಯೋ ಮಾಡೋಕ್ಕೆ ಅಷ್ಟು ನನಗೆ ಆಗ್ತಾಯಿಲ್ಲ. ಸ್ವಲ್ಪ ಮನಸ್ಸು ಕೂಡ ಸರಿ ಇಲ್ಲ, ಅದಕ್ಕೋಸ್ಕರ ಒಂಥರ ಮನಸ್ಸಿಗೆ ಒಂಥರ ಸಮಾಧಾನ ಇಲ್ಲ, ಫುಲ್ಲು ಬೇಜಾರಾಗ್ಬಿಟ್ಟಿದೆ. ಇದು cakeshow, ಕೇಕಿಂದ ಏನೇನೆಲ್ಲ ಮಾಡಿದ್ದಾರೆ ಅಂತ ತೋರಿಸಿದ್ದೀನಿ. ನಾನಂತೂ ಇದೇ ಫಸ್ಟ್ ಟೈಮ್ ಈ ಥರ ಕೇಕಲ್ಲಿ ಮಾಡಿರೋದು ನೋಡ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. mysorepalace ಕೂಡ ಮಾಡಿದ್ದಾರೆ. ಮತ್ತು ಪ್ರತಿಯೊಂದು ಕೂಡ ಕೇಕಲ್ಲೇ ಡೆಕೋರೇಷನ್ ಮಾಡಿದ್ದಾರೆ. ಕೇಕಲ್ಲಿ ಮಾಡಿದ್ದಾರೆ ಅಂತ ನಮಗೆ ಅನಿಸೋದೇ ಇಲ್ಲ, ಅಷ್ಟು ಸೂಪರಾಗಿದೆ ನೋಡಿ. ಇದನ್ನು ನೀವು ನೋಡ್ತಾ ಇರ್ಬೋದು, mysorepalace ಅರಮನೆ ಇದು. ಅರಮನೆನ ಅದನ್ನು ಕೇಕಲ್ಲಿ ಅದನ್ನು ಒಂದು ಚೂರು ಏನು ಇದಾಗದೇ ಇರೋ ಥರ ಎಷ್ಟು ಸೂಪರಾಗಿ ಮಾಡಿದ್ದಾರೆ ಅಂತ ನೀವೇ ನೋಡಿ. ಅದನ್ನು ಕೇಕಿಂದ ಮಾಡಿದ್ದಾರೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ನೋಡಿದ ತಕ್ಷಣ ಒಂಥರ ಆಶ್ಚರ್ಯ ಆಗೋಯಿತು. ನಿಜವಾಗ್ಲೂ ಇದು ಕೇಕಿಂದ ಮಾಡಿದಾರ ಅಂತಲೇ ಅಂತ ಅನಿಸ್ಬಿಡ್ತು, ಅಷ್ಟು ಸೂಪರಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಂತ. ಕೇಕಿಂದ ಮಾಡಿದ್ದಾರೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ. ಮತ್ತು ಈ ಕಡೆ ಬಂದರೆ ಈ ಕಡೆ ಬಂದರೆ ಇಲ್ಲೊಂದಿದೆ, ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇದು ನೋಡಿ, ಇದನ್ನು ಕೂಡ ಕೇಕಲ್ಲೇ ಮಾಡಿರೋದು. ಕೃಷ್ಣರಾಜ ಒಡೆಯರ್ನ ಕೇಕಲ್ಲಿ ಇದು ಮಾಡಿ ನಿಲ್ಲಿಸಿದ್ದಾರೆ ನೋಡಿ. ಅದು ಕೇಕು ಅಂತ ಅನಿಸೋದೇ ಇಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದು ಕೆ ಆರ್ ಎಸ್ ಡ್ಯಾಮ್. ಇದು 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 ಕೂಡ ಕೇಕಿಂದನೇ ಮಾಡಿರೋದು. ನೀವೇ ನೋಡ್ತಾ ಇರ್ಬೋದು, ಅದು ಕೇಕಿಂದ ಮಾಡಿದ್ದಾರೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಕೆ ಆರ್ ಎಸ್ ಡ್ಯಾಮ್ ಇದು. ನೀರು ಬರೋದನ್ನ ಅದನ್ನ ಬ್ಲೂ ಕಲರಲ್ಲಿ ಮಾಡಿದ್ದಾರೆ. ಮತ್ತು ಇದು ರಾಜರುಗಳು, ಇದು ರಾಜರ ಫೋಟೋಗಳು. ಈ ಫೋಟೋಗಳನ್ನು ಕೂಡ ಅವರು ಕೇಕಿಂದನೇ ಮಾಡಿರೋದು ನೋಡಿ. ನೋಡ್ತಾ ಇದ್ದರೆ ಒಂಥರ ಒಂಥರ ಅನಿಸ್ತಾ ಇದೆ. ಅದು ಕೇಕಿಂದ ಫೋಟೋ ಎಲ್ಲ ಯಾವ ಥರ ಮಾಡಿದ್ದಾರೆ ಅಂತ ನಮಗೆ ಒಂಥರ ಆಶ್ಚರ್ಯ ಆಗ್ತಾ ಇದೆ. ನೀವೇ ನೋಡ್ತಾ ಇರ್ಬೋದು ಆ ಫೋಟೋನ ನಿಜವಾಗ್ಲೂ ಕೇಕಿಂದ ಮಾಡಿದಾರಾ ಅಂತ ಅನಿಸ್ತಾ ಇತ್ತು. ಮತ್ತು ಈ ಕಡೆ ಬಂದರೆ ಎಚ್ ಎ ಎಲ್ ಬಿಲ್ಡಿಂಗ್ ಇದು. ಈ ಬಿಲ್ಡಿಂಗ್ ಕೂಡ ಇದನ್ನು ಕೂಡ ಕೇಕಿಂದನೇ ಮಾಡಿರೋದು. ತುಂಬ ಸೂಪರಾಗಿದೆ. ಒಂಥರ ನೋಡೋಕೆ ಮಾತ್ರ ಒಂಥರ ಆಶ್ಚರ್ಯ ಅನಿಸಿದ್ರು ಕೂಡ ನಿಜನೇ, ಎಲ್ಲ ಬರೀ ಕೇಕಿಂದನೇ ಮಾಡಿದ್ದಾರೆ. ಇದು ದೊಡ್ಡ ಗಡಿಯಾರ ಮೈಸೂರಲ್ಲಿದೆ, ದೊಡ್ಡ ಗಡಿಯಾರ ಅಂತ ಹೇಳ್ತಾರೆ. ಇದನ್ನು ಕೂಡ ಇದನ್ನು ಕೂಡ ಕೇಕಲ್ಲೇ ಮಾಡಿದ್ದಾರೆ. ಅದನ್ನು ನೋಡ್ತಾ ಇದ್ದರೆ ನನಗೆ ಒಂಥರ ಆಶ್ಚರ್ಯ ಆಗ್ತಾ ಇದೆ. ಅದನ್ನು ಯಾವ ಥರ ಹೇಳಬೇಕು ಏನು ಅಂತಲೂ ಗೊತ್ತಾಗ್ತಾ ಇಲ್ಲ, ಅಷ್ಟು ಆಶ್ಚರ್ಯ ಆಗ್ತಾ ಇದೆ. ಮತ್ತು ಇಲ್ಲಿರೋದು ಕೂಡ ಕೇಕಲ್ಲೇ ಮಾಡಿರೋದು. ನೋಡ್ತಾ ಇದ್ದರೆ ಅದು ಕೇಕು ಅಂತ ಅನಿಸೋದೇ ಇಲ್ಲ, ಅಷ್ಟು ಸೂಪರಾಗಿ ಮಾಡಿದ್ದಾರೆ. ಯಾರು ಮಾಡಿದ್ರು ಏನು ಅಂತ ಗೊತ್ತಿಲ್ಲ, ಮಾತ್ರ ಸೂಪರಾಗಿ ಮಾಡಿದ್ದಾರೆ.
ಇದನ್ನು ಕೂಡ ಕೇಕಲ್ಲೇ ಮಾಡಿದ್ದಾರೆ. ಪ್ರತಿಯೊಂದು ಇಲ್ಲಿ ಏನೇನಿದೆ ಪ್ರತಿಯೊಂದು ಕೂಡ ಕೇಕಲ್ಲೇ ಮಾಡಿದ್ದಾರೆ. ನೋಡಿ, ಇಲ್ಲಿ ಆನೆಗಳಿದೆ, ಮತ್ತು ಆನೆ ಮೇಲೆ ಅಂಬಾರಿ ಈ ತಗೊಂಡು ಹೋಗ್ತಾ ಇರುವಂಥ ಅದು, ಮತ್ತು ಮಾವುತ ಕೂಡ ಇರುವಂಥದ್ದು. ಇದನ್ನು ಕೂಡ ಕೇಕಲ್ಲೇ ಮಾಡಿರೋದು. ನೋಡಿ, ಆ ಆನೆಗಳು ನೋಡ್ತಾ ಇದ್ರೆ, ಅದು ಸುತ್ತಮುತ್ತ ಇರೋದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಇದು ಕೇಕಲ್ಲೇ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ನನಗಂತೂ ಒಂಥರ ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ, ಅಷ್ಟು ಒಂಥರ ಶಾಕ್ ಆಗ್ತಾ ಇದೆ. ಈ ಹುಲಿ ಮತ್ತು ಕರಡಿ ಇದೆಲ್ಲನೂ ಕೂಡ ಕೇಕಲ್ಲೇ ಮಾಡಿರೋದು. ಮತ್ತು ಇದು ಕೂಡ ಕೇಕಲ್ಲೇ ಮಾಡಿರೋದು. ತುಂಬ ಚೆನ್ನಾಗಿದೆ ನೋಡೋಕೆ ಮಾತ್ರ. ಎಲ್ಲ ಕೇಕಲ್ಲೇ ಮಾಡಿರೋದು, ಬಟ್ ಅದು ಕೇಕು ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಕೂಡ ಕೇಕಲ್ಲೇ ಮಾಡಿರೋ ಅಂಥದ್ದು. ಮತ್ತು ಈ ಕಡೆ ಬಂದರೆ ಇಲ್ಲೂ ಇವನು ಕೂಡ ಒಂದು ಯಾವುದೋ ಒಂದು ಪ್ರಾಣಿ ಇದೆ, ಯಾವುದೋ ಒಂದು ಫಿಲಮಲ್ಲಿ ಇರಬೇಕು ಅನಿಸುತ್ತೆ ಅದು. ಮತ್ತು ಈ ಕಡೆ ಬಂದರೆ ಹೂವಿನ ಬೊಕ್ಕೆ, ಇದು ಹೂವಿನ ಬೊಕ್ಕೆ ಥರ ಇರೋದನ್ನ ಕೇಕಲ್ಲಿ ಮಾಡಿದ್ದಾರೆ. ನೋಡಿ, ಅದನ್ನು ನೋಡ್ತಾ ಇದ್ದರೆ ನಿಜವಾಗ್ಲೂ ಹೂವಿನ ಬೊಕ್ಕೆ ಅಂತ ಅನಿಸುತ್ತೆ. ಆದರೆ ಅದು ಹೂವಿನ ಬೊಕ್ಕೆ ಅಲ್ಲ, ಕೇಕ್. ಅದು ಕೇಕು ಅಂತ ಅನಿಸೋದೇ ಇಲ್ಲ. ಏನೇ ನೋಡಿದ್ರು ಕೂಡ ಅದನ್ನು ಕೇಕು ಅಂತ ಅನಿಸೋದೇ ಇಲ್ಲ. ನೋಡಿ, ಈ ಹುಲಿನ ಯಾವ ಥರ ಕೇಕಲ್ಲಿ ಮಾಡಿದ್ದಾರೆ, ಅದು ಯಾರು ಮಾಡಿದ್ರು ನೋಡಿ, ಎಷ್ಟು ಸಖತ್ತಾಗಿ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸೂಪರಾಗಿದೆ. ಈ ಕಡೆ ಬಂದರೆ ಇದನ್ನು ಕೂಡ ಕೇಕಲ್ಲೇ ಮಾಡಿದ್ದಾರೆ. ಜಿರಾಫೆ ಇದು ಕೇಕಲ್ಲಿ ಮಾಡಿದ್ದಾರೆ ಅಂತ ಯಾವುದು ಕೂಡ ಅನಿಸ್ತಾ ಇಲ್ಲ. ಇಲ್ಲಿರೋ ಪ್ರತಿಯೊಂದು ಪ್ರಾಣಿನೇ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲನೂ ಕೂಡ ಕೇಕಲ್ಲೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ. ಆದರೂ ಇಷ್ಟು ಕೇಕ್ ತಗೊಂಡು <laughs> ಮಾಡಿದ್ದಾರೆ ಅಂದರೆ ಅದನ್ನು ಯಾವ ಥರ ಮಾಡಿದ್ರು ಅಂತ ಹೇಳೋಕ್ಕೆ ಆಗಲ್ಲ. ಒಂಥರ ನನಗೆ ಒಂಥರ ಶಾಕ್ ಆಗ್ತಾ ಇದೆ, ನಿಜವಾಗ್ಲೂ ಇದು ಕೇಕಾ ಅಂತ ಅನಿಸ್ತಾ ಇದೆ. ಅಷ್ಟು ಸೂಪರಾಗಿ ಮಾಡಿದರು. ಮತ್ತು ನಾವು ಅದೆಲ್ಲ ನೋಡಿಕೊಂಡು ಹೊರಗಡೆ ಬರಬೇಕಾದ್ರೆ ನಮಗೆ ಏನೇನು ತಿನ್ನೋಕ್ಕೆ ಏನೇನು ಬೇಕು ಎಲ್ಲ ಕೂಡ ಸಿಗುತ್ತೆ. ಮತ್ತು ನಮಗೆ ಮನೆಗೆ ಬೇಕಾಗಿರುವಂಥ ಐಟಮ್ಗಳು ಕೂಡ ಸಿಗುತ್ತೆ. ನಾವು ಏನು ಬೇಕಿದ್ರೂ ಕೂಡ ತಿನ್ಬೋದು, ಕುಡಿಬೋದು, ಮತ್ತು ಮನೆಗೂ ಕೂಡ ತಗೊಂಡು ಹೋಗ್ಬೋದು. ಮತ್ತು ಇನ್ನು ಲೈಟಿಂಗ್ಸ್ ಎಲ್ಲ ನೋಡಬೇಕು ಅಂದರೆ ನೀವು ಸಿಕ್ಸ್ ತರ್ಟಿ ಮೇಲೆ ಬರಬೇಕಾಗುತ್ತೆ. ಇಷ್ಟೇ ಇದು ವಿಡಿಯೋ. ಇಷ್ಟ ಆಗಿದೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ.